ಎಲ್ಲ ಬೇರೆ ಬೇರೆ ಆಗಾಯ್ತು.
ಓ.
ಅಲ್ಲಿ ಮದ ಕಡಿಮೆ ಆಗ್ತಿರ್ಬೇಕು ಅನ್ಸುತ್ತಲ್ವಾ?
ಹಾ, ಅದು ಮದ ಕಮ್ಮಿ ಆಗುಂಟಣ್ಣ.
ಹಾ ಹಾ.
ಅದನ್ನ ಇದನ್ನೇ ಮಾಡಿದ್ರೆ, ಟ್ರ್ಯಾಕ್ ಮಾಡಿದ್ರೆ ಗೊತ್ತಾಗ್ತದೆ.
ಹ್ಮ್ ಹ್ಮ್.
ಅದು ಈಗ 3 ಟೈಮ್ ಬಿಟ್ಟಿದ್ದಾರೆ.
ನಿಮ್ಮ ಮನೆಗಳಿಗೆ ಬಂತ ಮದ?
ನಮ್ಮ ಮನೆಗೆ ಸ್ವಲ್ಪ ಇಳಿದುಂಟು.
ಯಾವ್ದು?
ನಮ್ಮ ಪ್ರಶಾಂತಿಗೆ.
ಹಾ, ಇದಕ್ಕೆ Abhimanyu ಗೆ?
ಇಲ್ಲ, Abhimanyu ಗೆ ಇಳಿದುಂಟು.
ಹಾ
ಅದೇ ನನಗೆ ಸ್ವಲ್ಪ ಸುಮಾರು ಆಗ್ಬಿಟ್ಟು ಹುಚ್ಚೆ ಬಿಟ್ಟುಂಟು.
ಹಾ ಹಾ ಹಾ.
ಹಾ.
ಎಲ್ಲೂ ಕರ್ಕೊಂಡು ಹೋಗ್ತಿಲ್ವ ಈಗ ಅದನ್ನ?
ಇಲ್ಲ, ಸ್ವಲ್ಪ ಎಲ್ಲ ಕರ್ಕೊಂತಾರೆ.
ಹಾ.
ಅದು ಸ್ವಲ್ಪ ಡೇಂಜರ್ ಐತೆ, ಅದಕ್ಕಾಗಿ ಆ ಕಡೆ ಈ ಕಡೆ ಕರ್ಕೊಂಡು ಹೋಗಲ್ಲ.
ಹಾ, ಅಲ್ಲಿ ಕಟ್ಟಾಕಿರ್ತಾರೆ.
ಇಲ್ಲ ಇಲ್ಲ.
ಹಾ.
ಕ್ಯಾಂಪ್ಗೆ ಮಾಮೂಲಿ ರೇಷನ್ ತಿನ್ಸಾಗಿ ತಿನ್ಸಿಬಿಟ್ಟು ಕರ್ಕೊಂಡು ಹೋಗ್ತಾರೆ ಕ್ಯಾಂಪ್ಗೆ, ಮನೆಗೆ.
ಹಾ, ಅಲ್ಲೇ ಓಡಾಡಿ ಗಾಡಿಗೆ ಬಿಡೋದಿಲ್ಲ.
ಇಲ್ಲ, ಕಾಡಿಗೆ ಬಿಟ್ರೆ ಅಲ್ಲಿ ಆನೆಗಳು ಹೊಡಿತದೆ ಅಂತ ಹೇಳ್ಬಿಟ್ಟು ಅದು ಬರ್ತಾರೆ.
ಓ, ಸರಿ ಸರಿ.
ಈಗ ಪ್ರಶಾಂತನಿಗೆ ಅದಕ್ಕೆ ಆಗಲ್ಲ.
ಇನ್ನ 2 ತಿಂಗಳಾಯ್ತಾ ಬಿಡೋದು ಮದ?
ಹಾ, 2 ತಿಂಗಳಲ್ಲ, ಈಗ ಬಿಟ್ಟು ಉಂಟು ಅದಕ್ಕೆ.
ಹಾ.
ಈಗ ಜಾಸ್ತಿ ಆನೆ ಕಂಡ್ರೆ ಜಾಸ್ತಿ ಆಗ್ಬಿಡ್ತದೆ.
ಪ್ರಶಾಂತಂಗೆ
ಆ ಪ್ರಶಾಂತನಿಗೆ ಏನೋ ಒಂದು 15 ದಿವಸ.
ಸ್ಟಾರ್ಟ್ ಆಗುತ್ತಾ?
ಹಾ, ಸ್ಟಾರ್ಟ್ ಆಗ್ತದೆ.
ಮತ್ ನೀನು ಮುಗಿಯೋದು?
ಅದು ಮುಗಿಯೋದು ಒಂದು 3 ತಿಂಗಳಾಯ್ತದೆ.
3 ತಿಂಗಳು.
ಹಾ.
ಮತ್ ಕಾರ್ಯಾಚರಣೆ ಸ್ಟಾರ್ಟ್ ಆದ್ರೆ ಹೆಂಗೆ?
ಏ ಮಲ ಮಲ ಮಲ.
ಕಾರ್ಯಾಚರಣೆ ಸ್ಟಾರ್ಟ್ ಆದ್ರೆ ಹೆಂಗೆ ಮತ್ತೆ?
ಅದು ನೋಡಿ ಅದನ್ನ ಹಿಡಿಬೇಕಲ್ಲ ಈಗ ಬರ್ಬೇಕಾದ್ರೆ.
ಹಾ ಹಾ, ಅಲ್ಲ ಮದ ಇದ್ರೆ ಹಿಡಿಬೋದಾ?
ಹಿಡಿಬೋದು. ಅದು ಈಗ ಇದಕ್ಕೆ ಮತ್ತೆ ಇದ್ರೆ ಈಗ Arjuna ಇತ್ತಲ್ಲ ಹಿಂಗೆ ಇದ್ರಲ್ಲಿ ಸ್ಟಾರ್ಟ್ ಅಲ್ಲಿ ಹಿಡಿಬೋದು.
ಹ್ಮ್ ಹ್ಮ್.
ಅದಂತ ಹೇಳಿದ್ರೆ ನಾವು ಅಲ್ಲಿ ದಾಟ ಮಾಡೋರು ಚೆನ್ನಾಗಿರ್ಬೇಕು.
ಕೇಳುತ್ತಾ ಮಾತು?
ಹಾ, ಮಾತು ಕಳ್ತದೆ.
ಹ್ಮ್ ಹ್ಮ್.
ನೀವೇ ಸತ್ತ ಹೋಗ್ಬಿಡ್ತಲ್ಲ.
ತಣ್ಣೀರ್ ಅದೇ ಸತ್ತೋಯ್ತು.
ಪಾಪ ಒಳ್ಳೆ ಆನೆ.
ಒಳ್ಳೆ ಆನೆ, ಒಳ್ಳೆ ಆನೆ ಅವ್ರು.
ಹಾ.
ಅದೇ ಹೋಯ್ತು, ಏನ್ ಮಾಡಕ್ಕಾಗಲ್ಲ. ಈಗ ಮೊನ್ನೆ 15 ಲಕ್ಷ ಪರಿಹಾರ ಕೊಟ್ಟಿಯಾರ ಕರ್ನಾಟಕದವ್ರೇನೆ.
ಈಗ ಅವರು ಅಲ್ಲ, ಈಗ 15,000 ಅಲ್ಲ, 25,000 ಏನೋ ಕೊಟ್ಟಿಯಾರಲ್ಲ, 25 ಲಕ್ಷ ಏನೋ ಕೊಟ್ಟಿದ್ದಾರೆ.
ಅಲ್ಲಿ ಇದು ಮಕ್ಕನ ಸಾಯಿಸ್ತಲ್ಲ,
ಹಾ.
ಮಕ್ಕನ ಸಾಯಿಸಿ ಕರ್ನಾಟಕದವ್ರೆ ಕೊಟ್ಟಿಯಾರ ಅಲ್ಲಿ ಕೇರಳದವ್ರಿಗೆ.
ಅದು ಅವರು ಮಾಡಿದ ತಪ್ಪು ಅವರೇ.
ಹಾ, ಅವರೇ ಇದ್ ಮಾಡಿದ್ದು.
ಹಾ, ಅದು ಅವರು ದುಡಿಮೆಯಿಂದ ಹೋಯ್ದು.
ಹೌದೌದು.
ಅದೇನ್ ತಪ್ಪು ಮಾಡಿತ್ತಿಲ್ಲ. ಹಾ?
ಜನ ಜಾಸ್ತಿನಾ ಕಡಿಮೆನಾ?
ಜನ ಇದ್ದಾರೆ. ಸ್ವಲ್ಪ ಕಮ್ಮಿ.
ಕಡಿಮೆ. ಹಾ.